Hi friends, welcome back to my channel. ಇಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣನ ಮಾಡ್ತಾ ಇದ್ದರೆ, ಇವಾಗ ರಾಜ್ಯ ಸರ್ಕಾರದಿಂದ ಒಂದು ಆದೇಶನ ಹೊರಡಿಸಿದ್ದಾರೆ. ಇನ್ನು ಮುಂದೆ ನೀವು ಕಡ್ಡಾಯವಾಗಿ ಈ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕು. ಇಲ್ಲ ಫಾಲೋ ಮಾಡಲಿಲ್ಲ ಅಂತಂದರೆ ನೀವು ಇನ್ನು ಮುಂದೆ ದುಡ್ಡು ಕೊಟ್ಟು ಪ್ರಯಾಣನ ಮಾಡಬೇಕಾಗುತ್ತೆ. ಹಾಗಾದರೆ ಏನು ಆದೇಶನ ಹೊರಡಿಸಿದ್ದಾರೆ, ಏನು ರೂಲ್ಸ್ನ ಫಾಲೋ ಮಾಡಬೇಕಂತೇಳಿ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ ಏನಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಯಾವೆಲ್ಲ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದಾರೆ ಅವ್ರಿಗೆ ಮೊದಲನೇದಾಗಿ ಒಂದು ಆದೇಶ ಹೊರಡಿಸಿದ್ದಾರೆ. ಮೊದಲನೇ ಬದಲಾವಣೆ ಅಂತಂದರೆ, ನೀವು ಇಷ್ಟು ದಿನ ಏನು ಮಾಡ್ತಾಯಿದ್ರಿ, ಮಷೀನಿಂದ ಟಿಕೆಟ್ ತಗೊಡ್ತಾಯಿದ್ರು. ಆ ಟಿಕೆಟಲ್ಲಿ ಶಕ್ತಿ ಯೋಜನಾ ಅಂತ ಬರ್ತಿತ್ತು, ಫ್ರೀ ಅಂತ ಬರ್ತಾಯಿತ್ತು. ಆದರೆ ಇನ್ನು ಮುಂದೆ ಟಿಕೆಟಲ್ಲಿ ಚೇಂಜಸ್ನ ಮಾಡಿದ್ದಾರೆ. ಇನ್ನು ಮುಂದೆ ಪಿಂಕ್ ಟಿಕೆಟ್ನ ಕೊಡ್ತಾರೆ, ಮಷೀನಲ್ಲಿ ಕೊಡೋದಿಲ್ಲ. ಮಷೀನ್ ಏನೋ ಪ್ರಾಬ್ಲಮ್ ಬರ್ತಾ ಇದೆ ಅಂತೆ, ಟಿಕೆಟ್ ಹರಿಯುವಾಗ ತುಂಬ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ಪಿಂಕ್ ಟಿಕೆಟ್ನ ಇಶ್ಯೂ ಮಾಡ್ತಾ ಇದ್ದಾರೆ. ನೀವು ಇವಾಗ ಒಂದೇ ಬಸ್ಸಲ್ಲಿ ಓಡಾಡ್ತಾ ಇರ್ತೀರ, ಕೆಲವೊಂದಿಷ್ಟು ಜನರಿಗೆ ಮಷೀನಿಂದ ಹರಿದು ಕೊಡ್ತಾರೆ. ಇವಾಗ ನಿಮಗೆ ತೆಕ್ಕೊಡೋ ಟೈಮಲ್ಲಿ ಏನಾಗುತ್ತೆ, ಮಷೀನ್ ಸ್ಟ್ರಕ್ ಆಗಿಬಿಡುತ್ತೆ, ಆವಾಗ ಆ ಟಿಕೆಟ್ ಬರಲ್ಲ. ಆವಾಗ ಏನು ಮಾಡ್ತಾರೆ ಅಂತಂದರೆ ಎಕ್ಸ್ಟ್ರಾ ಪಿಂಕ್ ಟಿಕೆಟು ಕೂಡ ಅವ್ರ ಕಡೆ ಇರುತ್ತೆ, ಅದನ್ನು ಹರಿದು ಕೊಡ್ತಾರೆ ನಿಮಗೆ. ನೀವು ಅನ್ಕೋಬೋದು, ಅವ್ರಿಗೆ ಮಾತ್ರ ಮಷೀನಲ್ಲಿ ಕೊಟ್ಟರು ನಮಗೆ ಯಾಕೆ ಈ ಥರ ಕೊಡ್ತಿದ್ದಾರೆ ಅಂತ. ಯಾರೂ ಕೂಡ ಗಾಬರಿ ಆಗಬೇಡಿ. ಇಲ್ಲಿ ಈಗ ಆಲ್ರೆಡಿ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇದೆ ಅಂತೆ. ಅಂದರೆ ಮಷೀನಿಂದ ಟಿಕೆಟ್ ಹರಿಯುವಾಗ ಮಷೀನ್ ಸ್ಟ್ರಕ್ ಆಗೋದು ಅಥವಾ ಟಿಕೆಟ್ ಬರದೇ ಇರೋದು, ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ನಮ್ಮ ಸಾರಿಗೆ ಇಲಾಖೆಯಿಂದನೇ ಏನು ಮಾಡ್ತಿದ್ದಾರೆ, ಅಡ್ವಾನ್ಸು ಟಿಕೆಟ್ನು ಕೂಡ ಹರಿದು ಕೊಟ್ಟು ಕಳಿಸ್ತಾ ಇದ್ದಾರೆ. ಇವಾಗ ನೀವು ಮೊದಲೆಲ್ಲ ನೋಡಿರ್ಬೋದು, ಹಿಂದೆ ಎಲ್ಲ ಈ ಮಷೀನಿಂದ ಟಿಕೆಟ್ ಇರ್ತಿರ್ಲಿಲ್ಲ, ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬರ್ತಾಯಿದ್ರು, ಟಿಕೆಟ್ನ ಅರ್ಧಿ ಅರ್ಧಿ ಕೊಡ್ತಾಯಿದ್ರು, ಈ ರೀತಿಯಾಗಿತ್ತು. ಇವಾಗ ಅದೇ ರೀತಿಯಾಗಿ ಏನಾದರೂ ನಿಮಗೆ ಮಷೀನಲ್ಲಿ ಟಿಕೆಟ್ ಬರಲಿಲ್ಲ ಅಂತಂದರೆ ನಿಮಗೆ ಪಿಂಕ್ ಟಿಕೆಟ್ನ ಇಶ್ಯೂ ಮಾಡ್ತಾರೆ. ಇನ್ನು ಹೊಸದಾಗಿ ಏನು ರೂಲ್ಸಪ್ಪ ಅಂತಂದರೆ, ಇವಾಗ ಆಲ್ಮೋಸ್ಟ್ ಎಲ್ಲ ಮಹಿಳೆಯರು ಕೂಡ ಉಚಿತ ಬಸ್ ಪ್ರಯಾಣ ಇರೋದ್ರಿಂದ ಎಲ್ಲರೂ ಕೂಡ ಬಸ್ಸಲ್ಲಿ ಓಡಾಡ್ತಾನೆ ಇದ್ದಾರೆ. ಅಯ್ಯೋ ಉಚಿತವಾಗಿರುತ್ತಲ್ವ ಬಿಡು, ಫ್ರೀ ಆಗಿರುತ್ತಲ್ವ ಅಂದ್ಬಿಟ್ಟು ನೀವು ಲಗೇಜ್ನ ತಗೊಂಡೋಗೋಗಿಲ್ಲ. ಇವಾಗ ನನ್ನ ಹತ್ರ ಒಂದು 4 ಮೂಟೆ ತಗೊಂಡೋಗ್ಬೇಕು, ಏನೋ ಒಂದು 100 kg luggage ಸಾಗಿಸ್ಬೇಕು, ಫ್ರೀ ಅಲ್ವಾ ಬಸ್ಸಲ್ಲಿ ತೊಗೊಂಡೋಗೋಣ ಅಂತ ಹೋಗಂಗಿಲ್ಲ. ಇವಾಗ ಮಹಿಳೆಯರಿಗೆ ಮಾತ್ರ ಫ್ರೀ ಅಂತ ಕೊಟ್ಟಿರೋದ್ರಿಂದ ನೀವೇನಾದರೂ 30 kgಗಿನ್ನ ಜಾಸ್ತಿ kgದು ಲಗೇಜ್ ಏನಾದರೂ ತೊಗೊಂಡೋಗಿದ್ದೀರಾ ಅಂದರೆ ಅದಕ್ಕೆ ಟಿಕೆಟ್ನ ಕಂಪಲ್ಸರಿಯಾಗಿ ತಗೊಳ್ಳೇಬೇಕು. ನೀವು ಮಹಿಳೆಯರು ತಗೊಂಡೋಗಲಿ ಪುರುಷರು ತಗೊಂಡೋಗಲಿ, 30 kgಗಿನ್ನ ಜಾಸ್ತಿ ಏನಾದರೂ ಲಗೇಜ್ ಇದೆ ಅಂತಂದರೆ ನೀವು ಕಂಪಲ್ಸರಿಯಾಗಿ ಟಿಕೆಟ್ ತಗೊಳ್ಳೇಬೇಕು. ಅದು ನನ್ನ ಸೀಟ್ ಹತ್ರನೇ ಇಟ್ಕೋತೀನಿ, ನನ್ನ ಪಕ್ಕನೇ ಇಟ್ಕೋತೀನಿ, ಅದಕ್ಕೆ ಯಾಕೆ ಟಿಕೆಟು ಅಂತ ಯಾರೂ ಕೂಡ ವಾದ ಮಾಡೋ ಹಂಗಿಲ್ಲ. ನೀವೇನಾದರೂ ಜಾಸ್ತಿ ವಾದ ಮಾಡಿದರೆ, ಏನಾದರೂ ಗಲಾಟೆ ಮಾಡಿದ್ರೆ ಅಂದರೆ ನೀವು ಕೂಡ ಟಿಕೆಟ್ ತೊಗೋಬೇಕಾಗುತ್ತೆ. ಸೊ ಈ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಹಾಗೆ ಶಕ್ತಿ ಯೋಜನಾ ಸ್ಮಾರ್ಟ್ ಕಾರ್ಡ್ ಬಗ್ಗೆಯೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಕೂಡ ಜೂನ್ ತಿಂಗಳಲ್ಲಿ ನಾವು ಅಪ್ಡೇಟನ್ನು ಕೊಡ್ತೀವಿ ಅಂತೇಳಿ ನಮ್ಮ ರಾಜ್ಯ ಸರ್ಕಾರದಿಂದ ತಿಳಿಸಿದ್ದಾರೆ. ಅಂದರೆ ಉಚಿತ ಬಸ್ ಪ್ರಯಾಣ ಮಾಡೋದಕ್ಕೆ ಸ್ಮಾರ್ಟ್ ಕಾರ್ಡನ್ನ ಮಾಡ್ತೀವಿ ಅಂತ ಹೇಳಿದರು. ಆ ಕಾರ್ಡ್ ಬಗ್ಗೆಯೂ ಕೂಡ ಮುಂದಿನ ತಿಂಗಳಲ್ಲಿ ಕೊಡ್ತಾರಂತ ಹೇಳಿಕೆಯನ್ನು ಕೊಡ್ತಾರೆ, ಆದೇಶನ. ಅದೇನಾದರೂ ನೀವು ಮಾಡಿಸ್ಕೋಬೇಕು ಅಂತ ಏನಾದರೂ ಸರ್ಕಾರದಿಂದ ಆದೇಶ ಹೊರಡಿಸಿದ್ರೆ ನಾನು ಆ ಕೂಡಲೇ ತಿಳಿಸ್ಕೊಡ್ತೀನಿ. ಇದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಿಟ್ಟ ತಕ್ಷಣವೇ ನಾನು ತಿಳಿಸ್ಕೊಡ್ತೀನಿ. ಅದನ್ನು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಅಪ್ಲೈ ಮಾಡೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಎಷ್ಟು ದಿನದಲ್ಲಿ ಬರುತ್ತೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ ಏನಾದರೂ ಬಿಟ್ಟ ತಕ್ಷಣ. ಇನ್ನು ನೆಕ್ಸ್ಟು ನೋಡೋದಾದರೆ ಇವಾಗ ಆಧಾರ್ ಕಾರ್ಡನ್ನು ನಮಗೆ ದೊಡ್ಡ ಆಧಾರ್ ಕಾರ್ಡು, ಇವಾಗ ನೀವು ಆಧಾರ್ ಕಾರ್ಡ್ ಇಟ್ಕೊಂಡೆ ಎಲ್ಲ ಕಡೆಯೂ ಓಡಾಡ್ತಿರ್ತೀರ. ಇವಾಗ ಏನಾದರೂ ಒಂದು ID proof ತೋರಿಸ್ಲೇಬೇಕಂತ ಹೇಳ್ತಾರಲ್ವ, ಅದನ್ನು ಇಟ್ಕೊಂಡೇ ಓಡಾಡ್ತೀರಾ. ಅದು ತೊಗೊಂಡು ಹೋಗೋದಕ್ಕಾಗಲ್ಲ, ನಮಗೆ ಕ್ಯಾರಿ ಮಾಡೋದಕ್ಕಾಗಲ್ಲ, ಕಳ್ದಾಕ್ತೀವಿ ಅಂತ ಈ ರೀತಿ ಏನಾದರೂ ಭಯ ಇತ್ತಂದರೆ ಇವಾಗ ಆಧಾರ್ ಕಾರ್ಡಲ್ಲೇ ಸ್ಮಾರ್ಟ್ ಕಾರ್ಡನ್ನ ಮಾಡಿಸ್ಕೋಬೋದಾಗಿರುತ್ತೆ. ಅಂತಂದರೆ ನೀವು ಸ್ಮಾರ್ಟ್ ಕಾರ್ಡಿಗೆ ನಿಮ್ಮ ಮೊಬೈಲಲ್ಲೇ ಅಪ್ಲೈ ಮಾಡ್ಕೋಬೋದು ಆಧಾರ್ ಸ್ಮಾರ್ಟ್ ಕಾರ್ಡ್ಗೆ. ಅಥವಾ ಗೊತ್ತಾಗಲಿಲ್ಲ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಒಳಗೆ ಹೋಗಿ ನಮಗೆ ಆಧಾರ್ ಕಾರ್ಡಲ್ಲಿ ಸ್ಮಾರ್ಟ್ ಕಾರ್ಡ್ ಬೇಕು ಅಂತ ಹೇಳಿದರೆ ಅವರು ಸ್ಮಾರ್ಟ್ ಕಾರ್ಡನ್ನು ಕೂಡ ಅಪ್ಲೈ ಮಾಡಿಕೊಡ್ತಾರೆ. ಅಂದರೆ ಆಧಾರ್ ಕಾರ್ಡನ್ನೇ ಇವಾಗ ನೀವು ನೋಡಿರ್ಬೋದು ATM ರೀತಿ ಅಥವಾ ಪ್ಯಾನ್ ಕಾರ್ಡ್ ರೀತಿಯಲ್ಲಿ ತುಂಬ ಸಿಂಪಲಾಗಿ ತುಂಬ ಚಿಕ್ಕದಾಗಿರುತ್ತೆ. ಅದನ್ನು ತಗೊಂಡು ಕ್ಯಾರಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಥವಾ ನಿಮಗೇನಾದರೂ ನಿಮ್ಮ ಮೊಬೈಲಲ್ಲಿ ಏನಾದರೂ ಅಪ್ಲೈ ಮಾಡೋದಕ್ಕೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಆಧಾರ್ ಕಾರ್ಡ್ ಸ್ಮಾರ್ಟ್ ಕಾರ್ಡ್ ಹೇಗೆ ಮಾಡ್ಕೊಳ್ಳೋದು, ನಿಮ್ಮ ಮೊಬೈಲಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂತಂದರೆ ನಾನು ಇನ್ನೊಮ್ಮೆ ಕಮೆಂಟ್ ಮಾಡಿ, ನಾನು ಯಾವ ರೀತಿಯಾಗಿ ನಿಮ್ಮ ಮೊಬೈಲಲ್ಲಿ ನೀವೇ ಅಪ್ಲೈ ಮಾಡ್ಬೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಸ್ಮಾರ್ಟ್ ಕಾರ್ಡ್ ಇಟ್ಕೊಂಡ್ರೆ ಎಲ್ಲಾದರೂ ಓಡಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಈ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿದರೆ ಮಾತ್ರನೇ ಉಚಿತವಾಗಿ ಬಸ್ ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನೀವು ದುಡ್ಡು ಕೊಟ್ಟು ಪ್ರಯಾಣ ಮಾಡಬೇಕಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿರುವಂಥವೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.